ಪ ಪ ಗ ಸ ದ ನಿ ಪ ಮ ಪ ಗ ಮ ರೆ ಸ ಸ ಪ ಮ.
ಹಾಯ್ ಹಲೋ ಫ್ರೆಂಡ್ಸ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ರು ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಆಗೋ ತಪ್ತೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೊಂದು ಲೈಕ್ ನನಗೆ ತುಂಬ ಮೋಟಿವೇಶನ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ದಿನ ಬಂದು ಗುರುವಾರ. ನಿಮಗೆ ಗೊತ್ತಿರೋ ಹಾಗೆ ನಾನು ಆಷಾಢ ಶುಕ್ರವಾರ ಪೂಜೆ ಮಾಡೋದ್ರಿಂದ ಗುರುವಾರ ಅನ್ನೋ ದಿನವೇ ನಾನು ಮನೆ ಪೂರ್ತಿ ಕ್ಲೀನ್ ಮಾಡ್ಕೊಳ್ತೀನಿ. ವಾರಕ್ಕೆ ಒಂದು ಸಲ ಅಥವಾ ಎರಡು ಸಲ ಬೆಡ್ಶೀಟ್ಗಳೆಲ್ಲ ಚೇಂಜ್ ಮಾಡ್ಕೊಳ್ತೀನಿ, ಸೋಫಾ ಕವರು, ಬೆಡ್ಶೀಟೆಲ್ಲ. ಅದರಲ್ಲೂ ಮೇಯ್ನ್ ಗುರುವಾರ ಅಂತೂ ಫುಲ್ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಯಾಕಂದರೆ ಶುಕ್ರವಾರ ಪೂಜೆ ಮಾಡೋದ್ರಿಂದ ಫುಲ್ ಗುರುವಾರ ಕ್ಲೀನ್ ಮಾಡಿಕೊಂಡು ಶುಕ್ರವಾರ ಈಸಿ ಆಗುತ್ತೆ ಕೆಲಸ ಅಂತ. ಹಾಗೆಯೇ ಬೆಳಗ್ಗೆ ಎದ್ದ ತಕ್ಷಣ ರೂಮ್ಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು. ನೆಕ್ಸ್ಟ್ ಆಂಟಿ ಬೇಗ ಬಂದಿದ್ರು, ಇವತ್ತೊಂದು ಸಿಕ್ಸ್ ಓ ಕ್ಲಾಕಿಗೆಲ್ಲ ಬಂದುಬಿಟ್ಟಿದ್ರು. ಸರಿ, ಹಾಗೇ ಬಾಗಿಲೆಲ್ಲ ತೊಳೆದಿದ ತಕ್ಷಣ ನಾನು ಹಾಗೇ ರಂಗೋಲಿ ಹಾಕ್ಕೊಳ್ತಾ ಇದ್ದೀನಿ. ಸಿಂಪಲಾಗಿ ರಂಗೋಲಿ ಅಷ್ಟೇ, ತುಂಬ ಈಸಿಯಾಗಿ ಹಾಕ್ಕೊಳ್ಬೋದು. ಬೆಳಗ್ಗೆ ಒಂಥರ ಪಾಸಿಟಿವ್ ಎನರ್ಜಿ ಥರ ಇರುತ್ತೆ ಈ ರಂಗೋಲಿಯಿಂದ. ಮನೆ ಮುಂದೆ ಏನನ್ನ ಓಡಾಡ್ತಾ ಇದ್ದರೆ ರಂಗೋಲಿ ನೋಡೋಕ್ಕೆ ಒಂದು ಖುಷಿಯಾಗುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ, ಇವತ್ತು ಗುರುವಾರ ಆಗಿರೋದ್ರಿಂದ ನಾನು ಮನೆಯಲ್ಲಿ ಪೂರ್ತಿ ಎಲ್ಲ ಕ್ಲೀನ್ ಮಾಡಿಕೊಂಡ್ರು ನಾನು ಹಾಗೇ ಮನೆ ಪೂಜೆಯೂ ಕೂಡ ಮಾಡ್ಕೊಳ್ತೀನಿ. ಯಾಕಂದರೆ ನಮ್ಮದು ವಾರ ಬಂದು ಗುರುವಾರ. ಗುರುವಾರ ಆಗಿರೋ ಕಾರಣಕ್ಕೆ ಮನೆ ಪೂಜೆ ಅಂದರೆ ದೇವ್ರ ಮನೆಯದು ಪೂಜೆ ಸಾಮಾನೆಲ್ಲ ತೊಳೆದ್ಬಿಟ್ಟು ಮನೆ ಪೂಜೆ ಮಾಡ್ಕೊಂಬಿಡ್ತೀನಿ. ಅದಕ್ಕೋಸ್ಕರ ಫಾಸ್ಟಾಗಿ ಬೇಗ ಬೇಗ ಎಲ್ಲ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ನಂತರ ನಾಳೆಗೆ ಏನು ಬೇಕು ಅನ್ನೋದು ತಯಾರಿ ಎಲ್ಲ ಮಧ್ಯಾಹ್ನದ ಮೇಲೆ ಮಾಡಿಕೊಂಡ್ರೆ ಆಯಿತು ಅಂದ್ಬಿಟ್ಟು ಈಗ ಬೆಳಗ್ಗೆನೇ ಪಟ ಪಟ ಅಂತ ಕೆಲಸಗಳು ಮುಗಿಸ್ಕೊಳ್ತಾ ಇದ್ದೀನಿ.
ಎಲ್ಲ ಕೆಲಸ ಮುಗೀತು. ಈಗ ಮನೆ ಬಾಗಿಲು ನೋಡೋದಕ್ಕೆ ಒಂದು ಖುಷಿಯಾಗುತ್ತೆ. ಹಾಗೆಯೇ ಇವತ್ತು ತುಂಬ ಕೆಲಸ ಕೂಡ ಇದೆ, ಬೇಗನೆ ತಿಂಡಿ ಮಾಡ್ಕೊಂಬಿಡ್ಬೇಕು. ತಿಂಡಿಗೆ ಹಿಂದಿನ ದಿನವೇ ನಾನು ದೋಸೆಗೆ ರೆಡಿ ಮಾಡಿಟ್ಟಿದ್ದೆ. ಹಿಂದಿನ ದಿನನೇ ಅಕ್ಕಿ ನೆನೆ ಹಾಕಿ ರುಬ್ಬಿ ಎಲ್ಲ ರೆಡಿ ಮಾಡಿಟ್ಬಿಟ್ಟಿದ್ದೀನಿ. ಹಾಗೆ ಕಾಯಿ ಚಟ್ನಿ ಕೂಡ ಮಾಡಿ ಒಂದು ಸ್ವಲ್ಪ ಪ ಆಲೂಗಡ್ಡೆ ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯ ಬರೀ ಬಾಕ್ಸ್ಗೆ ಮತ್ತು ಮಕ್ಕಳಿಗೆ, ಹಸ್ಬೆಂಡ್ಗೆ ಅಷ್ಟೇ, ಜಾಸ್ತಿ ಏನೂ ಮಾಡ್ತಾಯಿಲ್ಲ. ಒಂದು ಎರಡೇ ಎರಡು ಆಲೂಗಡ್ಡೆಯಲ್ಲಿ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಎಲ್ಲ ಬೇಯಿಸಿ ಸಿಪ್ಪೆ ತೆಗೆದಿಟ್ಕೊಂಡೆ. ಹಾಗೆಯೇ ನಾನು ಸಿಂಪಲ್ಲಾಗಿ ಆಲೂಗಡ್ಡೆ ಪಲ್ಯ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತುಂಬ ಜನಕ್ಕೆ ಗೊತ್ತೇ ಇದೆ, ಆದ್ರೂ ಒಂದ್ಸಲಿ ನನ್ನ ಸ್ಟೈಲಲ್ಲಿ ಯಾವ ಥರ ಅಂತ ನೋಡ್ಕೊಂಬರೋಣ ಬನ್ನಿ. ಏನಿಲ್ಲ, ಎಣ್ಣೆ, ಸಾಸಿವೆ, ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದ ತಕ್ಷಣ ಹಸಿಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಗೊತ್ತೇ ಇರುತ್ತೆ, ಇದೇನು ದೊಡ್ಡ ವಿಷಯ ಅಲ್ಲ. ಹಾಗೆಯೇ ಈರುಳ್ಳಿ ಎಲ್ಲ ಸ್ವಲ್ಪ ಕಲರ್ ಬಂದಿದ ತಕ್ಷಣ ಇದಕ್ಕೆ ಕೆಲವರು ಟೊಮೆಟೊ ಕೂಡ ಹಾಕ್ಕೊಳ್ತಾರೆ. ನಾನೇನು ಟೊಮೆಟೊ ಎಲ್ಲ ಹಾಕ್ಕೊಳ್ತಾ ಇಲ್ಲ. ಹೋಟೆಲಲ್ಲೆಲ್ಲ ಜಾಸ್ತಿ ಟೊಮೆಟೊ ಹಾಕ್ಕೊಳ್ತಾರೆ, ಯಾಕಂದರೆ ಟೇಸ್ಟು ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಅಷ್ಟೇ. ಹಾಗೆ ಕರ್ಬೇವಿನ ಸೊಪ್ಪು ಮತ್ತು ಚೆನ್ನಾಗಿ ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆ ಹಾಕ್ಕೊಳ್ತಾ ಇದ್ದೀನಿ. ಅದು ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಆಲೂಗಡ್ಡೆ ಪಲ್ಯ ರೆಡಿಯಾಗೋಗುತ್ತೆ. ದೋಸೆ ಹಿಟ್ಟು ಮಾತ್ರ ಸಿಕ್ಕಾಪಟ್ಟೆ ಚೆನ್ನಾಗಿ ಉಬ್ಬಿ ಬಂದಿತ್ತು. ನಾನು ಹೋದ್ಸಲ ಹಾಕಿದ್ದೆ ದೋಸೆಗೆ, ದೋಸೆಗೋ ಇಡ್ಲಿಗೋ ಯಾವುದಕ್ಕೋ ಹಾಕಿದ್ದೆ, ನನಗೆ ಅಷ್ಟು ನೆನಪಿಲ್ಲ. ಬಟ್ ಮಳೆ ಬರ್ತಾಯಿತ್ತಲ್ಲ ಸಿಕ್ಕಾಪಟ್ಟೆ, ಮಳೆ ಬರೋ ಟೈಮಲ್ಲಿ ರಾತ್ರಿ ರುಬ್ಬಿಟ್ಟಿದ್ದೀನಿ, ಅಂದರೆ ಒಂದು ಫೋರ್ ಓ ಕ್ಲಾಕಿಗೆ ರುಬ್ಬಿಟ್ಟಿದ್ದೀನಿ. ಬಟ್ ಬರ್ತಾನೆ ಇರಲಿಲ್ಲ ದೋಸೆ ಇಡ್ಲಿ, ಏನೂ ಬಂದಿರಲಿಲ್ಲ, ಅಂದರೆ ಉಬ್ಬಿರಲಿಲ್ಲ. ಅದಕ್ಕೋಸ್ಕರ ಮತ್ತೆ ಒನ್ ಡೇ ಹಂಗಿಟ್ಬಿಟ್ಟು ಮತ್ತೆ ಸಂಜೆಗೆ ನೋಡಿದ್ರೆ ಸಂಜೆ ಉಬ್ಬಿದೆ. ಸಂಜೆ ಯಾರು ತಿಂಡಿ ಮಾಡೋರು ಅಂದ್ಬಿಟ್ಟು ಮತ್ತೆ ನೆಕ್ಸ್ಟ್ ಡೇಗೆ ಅದನ್ನೇ ಕಂಟಿನ್ಯೂ ಮಾಡಿದ್ದಾಯಿತು. ಅದಕ್ಕೋಸ್ಕರ ಈ ಸಲ ಭಯದಿಂದನೇ ದೋಸೆ ಹಿಟ್ಟು ರುಬ್ಬಿಟ್ಟೆ. ಬಟ್ ಚೆನ್ನಾಗಿ ಬಂದಿತ್ತು. ಮತ್ತು ದೋಸೆಗಳು ಅಷ್ಟೇ ತುಂಬ ಗರ್ಗರಿಯಾಗಿ ಬಂದಿತ್ತು. ಕರೆಕ್ಟು ಮೆಷರ್ಮೆಂಟಲ್ಲಿ ಹಾಕಿದ್ದೆ ಅನಿಸುತ್ತೆ. ನಾನು ಒಂದೊಂದು ಸಲ ಹಾಕ್ತೀನಿ, ಒಂದೊಂದು ಸಲ ಮಿಸ್ ಮಾಡ್ಕೊಂಬಿಡ್ತೀನಿ ಮೆಷರ್ಮೆಂಟ್ನ. ಆವಾಗ ಏನಾಗುತ್ತೆ ಅಂದರೆ ಹೆಚ್ಚು ಕಮ್ಮಿ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಸಲ ವಿಡಿಯೋ ಮಾಡೇ ಇಟ್ಕೊಂಬಿಟ್ಟಿದ್ದೀನಿ ನನಗೆ ಯಾವ ಥರ ಎಷ್ಟೆಷ್ಟಕ್ಕೆ ಎಷ್ಟೆಷ್ಟು ಕ್ವಾಂಟಿಟಿ ಹಾಕಬೇಕು ಅಂದ್ಬಿಟ್ಟು. ಅದಕ್ಕೋಸ್ಕರ ದೋಸೆಗಳು ಮಾತ್ರ ತುಂಬ ಚೆನ್ನಾಗಿ ಬಂದಿತ್ತು. ಸರಿ, ಮಕ್ಕಳೆಲ್ಲ ತಿಂದ್ಬಿಟ್ಟು ಸ್ಕೂಲ್ಗೆ ಹೊರಟರು. ಸ್ಕೂಲ್ಗೆ ಹೊರಟ ಮೇಲೆ ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಬಂದೆ. ಇನ್ನು ಪೂಜೆ ಸಾಮಾನೆಲ್ಲ ತೊಳಿಬೇಕು. ತೊಳೆದ್ಬಿಟ್ಟು ಅಷ್ಟರಲ್ಲಿ ಈ ಕಡೆ ಅಡುಗೆಗೆ ರೆಡಿ ಮಾಡಿ ಇಟ್ಬಿಡೋಣ ಅಂತ ಬಂದಿದ್ದೀನಿ. ಬೇಳೆ ಎಲ್ಲ ಬೇಯೋಕ್ಕಿಟ್ಟರೆ ಆಯಿತು. ಸ್ವಲ್ಪ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತು ನುಗ್ಗೆಕಾಯಿ ತಂದಿದ್ರು, ನುಗ್ಗೆಕಾಯಿ ಸಾಂಬಾರು ಮಾಡೋಣ ಅಂತ ಮಾಡೋಕ್ಕೆ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ಈಗ ದೇವ್ರ ಮನೆಯಲ್ಲೆಲ್ಲ ಫುಲ್ಲು ಕ್ಲೀನ್ ಮಾಡಿದೆ. ಹಾಗೆಯೇ ಇವಾಗ ಕಳಶಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಬಂದಾಗಲೇ ಹತ್ತು ಗಂಟೆ ಆಗಿದೆ. ಹನ್ನೊಂದು ಗಂಟೆ ಒಳಗಡೆ ಪೂಜೆ ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಆಗುತ್ತೋ ಇಲ್ವೋ ನೋಡಬೇಕು. ಆದಷ್ಟು ದೇವ್ರ ಮನೆ ಪೂರ್ತಿ ಕ್ಲೀನಾಗಿದೆ. ಕ್ಲೀನಾಗಿದ್ದ ತಕ್ಷಣ ನಾನು ಕಾಯಿಗೆ ಇವತ್ತು ಡಿಫ್ರೆಂಟಾಗಿ ಒಂದು ಅರಿಶಿನ ಕುಂಕುಮ ಇಡೋಣ, ಅಂದರೆ ಚೆನ್ನಾಗಿ ಡೆಕೋರೇಟ್ ಮಾಡೋಣ, ಇನ್ನೂ ಟೈಮ್ ಇದೆ ಅಲ್ವಾ ಅಂದ್ಬಿಟ್ಟು ಈ ಥರ ಮಾಡ್ತಾಯಿದ್ದೀನಿ. ನಾನು ತುಂಬ ಸಲ ಮಾಡಿದ್ದೀನಿ ಈ ಥರ, ಬಟ್ ಟೈಮ್ ಇಲ್ಲ ಅನ್ನೋವಾಗ ನಾನು ನಾರ್ಮಲಾಗಿ ಇಟ್ಬಿಡ್ತೀನಿ ಅಷ್ಟೇ. ಟೈಮ್ ಇದ್ದರೆ ಈ ಥರ ಡಿಸೈನ್ ಮಾಡ್ತೀನಿ. ನನಗೆ ಈ ಥರ ಡಿಸೈನ್ ಮಾಡೋದಕ್ಕೆ ಟೈಮ್ ಇದ್ದರೆ ಮಾತ್ರ ತುಂಬ ಡಿಸೈನ್ಗಳು ಮಾಡೋಕ್ಕಿಷ್ಟ, ಆದರೆ ಸಿಂಪಲಾಗಿ ಈ ಸಲ ನಾನು ಪೇಪರಲ್ಲಿ, ಇದು ತುಂಬ ಯೂಟ್ಯೂಬಲ್ಲೂ ನೀವು ನೋಡಿ ಇರ್ತೀರ, ಅದಕ್ಕೋಸ್ಕರ ನಾನೇನು ಜಾಸ್ತಿ ಇದನ್ನು ತೋರಿಸ್ಲಿಕ್ಕೆ ಹೋಗ್ತಾಯಿಲ್ಲ, ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಆದರೆ ತುಂಬ ದೊಡ್ಡದಾಯಿತು ಅನ್ನಿಸ್ತಾಯಿತ್ತು ಕುಂಕುಮ ಇಡೋದು. ನಾನು ಫಸ್ಟಿಗೆ ಅರಿಶಿಣನೆಲ್ಲ ಈ ಥರ ಕಾಫಿ ಶೋಧಿಸ್ತೀವಲ್ಲ, ಕಾಫಿ ಅಥವಾ ಟೀ ಶೋಧಿಸ್ತೀವಲ್ಲ, ಅದರಲ್ಲಿ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗ ಅರಿಶಿನ ಒಂದೇ ಲೆವೆಲಲ್ಲಿ ಈಕ್ವಲಾಗಿ ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ ನೋಡಿ. ಕುಂಕುಮನೂ ಅಷ್ಟೇ ಇಡೋದಕ್ಕೆ ಈ ಥರ ಪೇಪರಲ್ಲಿ ಕಟ್ ಮಾಡ್ಕೊಂಡಿದ ನಂತರ ಇದಕ್ಕೆ ಹಾಲು ಅಥವಾ ನೀರು ಎರಡರಲ್ಲಿ ಒಂದು ಈ ಥರ ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ನೀರನ್ನ ಡಿಪ್ ಮಾಡಿದ್ರೆ ಕುಂಕುಮ ಈಸಿಯಾಗಿ ಅಂಟುತ್ತೆ. ಯಾಕಂದರೆ ಅರಿಶಿನ ಅರಿಶಿನನೂ ಡ್ರೈ ಆಗಿರುತ್ತಲ್ವ, ಕುಂಕುಮನೂ ಡ್ರೈ ಆದರೆ ಕ್ಲೀನಾಗಿ ಅಂಟಲ್ಲ. ನಾನು ಲೈಟಾಗಿ ನೀರು ಹಾಕಿರೋದಕ್ಕೆ ಸ್ವಲ್ಪ ಎಲ್ಲನೂ ಒಂದೇ ಕಡೆ ಆಗೋಗ್ಬಿಟ್ಟಿತ್ತು ನೋಡಿ. ಈಗ ತೋರಿಸ್ತೀನಿ, ಫುಲ್ಲು ನೋಡಿ ಒಂದೇ ಸಮ ಆಗೋಗ್ಬಿಟ್ಟಿದೆ. ಈಗ ನಾನು ಕೈಯಲ್ಲೇ ಸ್ವಲ್ಪ ಸ್ವಲ್ಪನೇ ಅದನ್ನೇ ಆಲ್ಟ್ರೇಷನ್ ಮಾಡ್ತಾಯಿದ್ದೀನಿ. ಮಧ್ಯಕ್ಕೆಲ್ಲ ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಅದರಲ್ಲೇ ಸ್ವಲ್ಪ ಅಂದರೆ ಕೈಯಲ್ಲೇ ಸರಿ ಮಾಡ್ಕೊಳ್ತೀನಿ, ಅದು ಚೆನ್ನಾಗಿ ಕಾಣುತ್ತೆ. ಬಟ್ ಎಲ್ಲ ಒಂದೇ ಹತ್ರ ಆದರೆ ಅಷ್ಟು ಲುಕ್ಕಾಗಿ ಕಾಣಲ್ಲ ಅಂದ್ಬಿಟ್ಟು ನೋಡಿ ಇವಾಗ ಸ್ವಲ್ಪ ಪರವಾಗಿಲ್ಲ, ಒಂದು ಲೆವೆಲ್ಗೆ ಬಂತು. ಒಂದೊಂದು ಸಲ ಬರುತ್ತೆ, ಒಂದೊಂದು ಸಲ ಬರೋಲ್ಲ. ಈಗ ಕಳಶಕ್ಕೆ ನಾನು ಸ್ವಲ್ಪ ಅರಿಶಿನ ಕುಂಕುಮ ಹೂವು ಇಟ್ಬಿಟ್ಟು ಐದು ವೀಳ್ಯದೆಲೆ ಇಟ್ಬಿಟ್ಟು ಕಳಶ ಇಡ್ತಾಯಿದ್ದೀನಿ. ನಾರ್ಮಲಾಗಿ ನಾನು ಇದು ಮಾಂಗಲ್ಯ ಹಾಕ್ಕೊಳ್ತಾ ಇದ್ದೀನಿ. ಈ ಮಾಂಗಲ್ಯ ಬಂದು ನಾನು ಮೀಶೋದಲ್ಲಿ ತೊಗೊಂಡಿದ್ದು. ಪಾಪ ಇದು ತೊಗೊಂಡು ಏನಿಲ್ಲ ಅಂದ್ರೂ ನಾನು ಒಂದು ಸೆವೆನ್ ಇಯರ್ಸ್ ಆಯಿತು. ಎಷ್ಟು ಚೆನ್ನಾಗಿ ಅವಾಗಿಂದ ಬಾಳಿಕೆ ಬಂದಿದೆ ಅಂದರೆ ಪ್ರತಿ ವಾರವೂ ತೊಳಿತೀನಿ, ಪ್ರತಿ ವಾರವೂ ದೇವರಲ್ಲೇ ಇರುತ್ತೆ, ಏನು ಒಂದು ಚೂರು ಕಟ್ಟಾಗಿಲ್ಲ. ಈಗ ಪೂಜೆ ಎಲ್ಲ ಆಯಿತು, ಸಿಂಪಲಾಗಿ ಪೂಜೆ ಮಾಡಿದ್ದೀನಿ. ಹೂವು ಕಮ್ಮಿ ಹಾಕಿರೋದು ಯಾಕೆ ಅಂದರೆ ನಾಳೆ ಶುಕ್ರವಾರ ಇದೆ, ನಾಳೆ ಶುಕ್ರವಾರ ಆದರೆ ತುಂಬ ಚೆನ್ನಾಗಿ ಹೂವು ಹಾಕ್ಬೋದು ಅಂದ್ಬಿಟ್ಟು ಅದರಲ್ಲೂ ಈ ಸಲ ಮಲ್ಲಿಗೆ ಹೂವು ತರಿಸ್ಕೊಂಡಿದ್ದೀನಿ ಮಾರ್ಕೆಟಿಂದ, ಅದನ್ನೆಲ್ಲ ಕಟ್ಟಬೇಕು. ಏನಿಲ್ಲ ಅಂದರೂ ಒಂದು ಅರ್ಧ ಕೆ ಜಿ ಹೂವು ಇದೆ, ಅದನ್ನು ಯಾವಾಗ ಕಟ್ತೀನಿ ಅಂತ ಗೊತ್ತಿಲ್ಲ. ಈಗ ಅಡುಗೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಒಂದು ಕಡೆ ಸಾಂಬಾರಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದು ಎಲ್ಲ ಐಟಮ್ಗಳು ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಳ್ಬೇಕಷ್ಟೇ. ಈ ಕಡೆ ಸ್ವಲ್ಪ ಫ್ರೈ ಮಾಡೋಣ, ಚಾಪ್ಸ್ ಬರುತ್ತಲ್ಲ ಆ ಥರ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಒಂದು ಅರ್ಧ ನುಗ್ಗೆಕಾಯಿನ ಸಪ್ರೇಟಾಗಿ ಮಾಡಿಟ್ಕೊಂಡಿದ್ದೆ, ಅದನ್ನೆಲ್ಲ ಸಣ್ಣದಾಗಿ ಪೀಸ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಸ್ವಲ್ಪ ಫ್ರೈ ಮಾಡಿಕೊಂಡು ನುಗ್ಗೆಕಾಯಿ ಹಾಕ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ಅದು ಫ್ರೈ ಆಗೋಷ್ಟರಲ್ಲಿ ಈ ಕಡೆ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಇಷ್ಟು ಹಾಕ್ಕೊಂಡು ಕ್ಲೀನಾಗಿ ರುಬ್ಕೊಳ್ತೀನಿ. ನಿಮ್ಗೆ ಬೇಕು ಅಂದರೆ ಮೆಣಸು ಸ್ವಲ್ಪ ಜೀರಿಗೆನೂ ಹಾಕ್ಕೊಳ್ಬೋದು. ಸ್ವಲ್ಪ ನೀರು ಹಾಕ್ಕೊಂಡು ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಕಡೆ ಬೇಳೆ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ ಎಲ್ಲ ಕೂಗ್ಸಿ ಇಟ್ಕೊಂಡಿದ್ದೆ. ಇದಕ್ಕೆ ಸಾಂಬಾರು ಪುಡಿ ಹಾಕ್ಕೊಂಡು ಸ್ಮ್ಯಾಶ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಾಂಬಾರು ರೆಡಿ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಒಂದು ಪಾತ್ರೆಗೆ ಎಣ್ಣೆ, ಸಾಸಿವೆ, ಕರಿಬೇವು, ಇದಕ್ಕೂ ಸ್ವಲ್ಪ ಸಾಂಬಾರಿಗೆ ಅಂದ್ಬಿಟ್ಟು ನುಗ್ಗೆಕಾಯಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೆ. ನುಗ್ಗೆಕಾಯಿ ಮತ್ತು ಸ್ವಲ್ಪ ಕ್ಯಾರೆಟು, ದೊಡ್ಡ ಸೈಜ್ ಗಾತ್ರದಲ್ಲಿ ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ಸಾಂಬಾರು ಈರುಳ್ಳಿ ಹಾಕ್ಕೊಳ್ಳಿ, ಇನ್ನೂ ಟೇಸ್ಟಿಯಾಗಿರುತ್ತೆ. ಮತ್ತು ಆಲೂಗಡ್ಡೆ ಬದನೆಕಾಯಿ ಹಾಕ್ಕೊಂಡ್ರೆ ಸಿಕ್ಕಾಪಟ್ಟೆ ಟೇಸ್ಟಿಯಾಗಿರುತ್ತೆ. ಬಟ್ ನನ್ನ ಹತ್ರ ಇರಲಿಲ್ಲ ಅಂದ್ಬಿಟ್ಟು ನಾನು ಇರೋ ತರಕಾರಿನೇ ಅಡ್ಜಸ್ಟ್ ಮಾಡಿ ಹಾಕ್ಕೊಂಡೆ. ಈಗ ಸ್ಮ್ಯಾಶ್ ಮಾಡಿರೋ ಬೇಳೆ ಸಾಂಬಾರನ್ನ ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಈ ಕಡೆ ನಾವು ಹಸಿಮೆಣಸಿನ್ಕಾಯಿ ಮತ್ತು ಈರುಳ್ಳಿ ಪೇಸ್ಟ್ ಮಾಡ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಎಷ್ಟು ಬೇಕೋ ನೀರು ಅಷ್ಟು ಹಾಕ್ಕೊಂಡು ಗೊಜ್ಜು ರೀತಿ ಮಾಡ್ಕೊಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಮನೇಲಿ ಸಾಂಬಾರು ಕಮ್ಮಿ ಖಾಲಿನೇ ಆಗಿಲ್ಲ, ಅದು ಹಾಗೆ ಉಳ್ಕೊಂಬಿಡ್ತು. ಇದು ಪೂರ್ತಿಯಾಗಿ ಖಾಲಿ ಆಗೋಯಿತು, ಒಂದು ಚೂರು ಇರಲಿಲ್ಲ. ಈಗ ಅಡುಗೆ ಕೆಲಸ ಎಲ್ಲ ಮುಗೀತು. ಅಡುಗೆ ಕೆಲಸ ಮುಗಿದು ಒಂದು ಸ್ವಲ್ಪ ಕ್ಲೀನಿಂಗ್ ಮಾಡಿ ಸ್ವಲ್ಪ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಾಗಿದ ನಂತರ ಮಕ್ಕಳು ಕೂಡ ಬಂದರು ಮನೆಗೆ. ಮೂರುವರೆಗೆ ಬಂದುಬಿಡ್ತಾರೆ ಅವರು. ಅವ್ರು ಬಂದಮೇಲೆ ನಾನು ಊಟ ಮಾಡೋಣ ಅಂತ ಅವ್ರನ್ನ ಅವ್ರಿಗೋಸ್ಕರ ಕಾಯ್ತಾಯಿದ್ದೆ. ಸರಿ, ಅವ್ರು ಬಂದಮೇಲೆ ಊಟ ಬಡಿಸ್ಕೊಟ್ಟೆ. ತುಂಬ ರುಚಿಯಾಗಿ ಬಂದಿತ್ತು. ಅದರಲ್ಲೂ ನನಗೆ ಗ್ರೀನ್ ಕಲರ್ ಚಾಪ್ಸ್ ಥರ ಮಾಡಿದ್ನಲ್ಲ, ಸಿಕ್ಕಾಪಟ್ಟೆ ಚೆನ್ನಾಗಿ ಬಂದಿತ್ತು. ಒಂದ್ಸಲ ಟ್ರೈ ಮಾಡಿ. ಸಿಂಪಲ್ಲಾಗಿ ಅಡುಗೆ ರೆಡಿಯಾಗೋಯಿತು. ನಂತರ ಮಕ್ಕಳ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ ನಂತರ ಮಕ್ಕಳೆಲ್ಲ ಟ್ಯೂಷನ್ಗೆ ಮತ್ತು ಕ್ರಿಕೆಟ್ಗೆಲ್ಲ ಹೋಗಿ ಬಂದಮೇಲೆ ನಾವು ಸ್ವಲ್ಪ ಹೊರಗಡೆ ಹೋಗಬೇಕಾಗಿತ್ತು. ಏನಕ್ಕಪ್ಪ ಅಂದರೆ ನಾಳೆ ಸ್ವಲ್ಪ ಐಟಮ್ಸ್ ತರಬೇಕಲ್ಲ ಶುಕ್ರವಾರಕ್ಕೆ, ತೆಂಗಿನಕಾಯಿ ಅದು ಇದು ಏನೇನೋ ಸ್ವಲ್ಪ ಪೂಜೆಗೆ ಎಲ್ಲ ತರಬೇಕಾಗಿತ್ತು. ಹಾಗೆ ಗಡಿಯಾರ ಕೂಡ ಎಷ್ಟು ಸಲ ಟೈಮ್ ಸೆಟ್ ಮಾಡಿದ್ರೂ ನಿಂತೋಗ್ತಾಯಿತ್ತು. ಸರಿ, ಗಡಿಯಾರ ಚೇಂಜ್ ಮಾಡಿಸ್ಕೊಂಬರೋಣ ಹಾಗೇನೆ ಅಂದ್ಬಿಟ್ಟು ಹೊರಟ್ವಿ. ಅಲ್ಲಿಂದ ಹೊರಟು ಮತ್ತೆ ಮನೆಗೆ ಬರೋಷ್ಟರಲ್ಲಿ ಸುಸ್ತಾಗೋಗ್ಬಿಟ್ಟಿತ್ತು. ಅಯ್ಯೋ, ಆಮೇಲೆ ನೆನಪಾಯ್ತು ಹೂವು ಕಟ್ಟಬೇಕಲ್ಲ ಅಂತ. ಸರಿ, ಸ್ವಲ್ಪ ದಿಂಡು ಹಾಕೋಣ, ಕಳಶಕ್ಕೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನನಗೆ ದಿಂಡು ಕಟ್ಟಕ್ಕೆ ಬರಲ್ಲ, ಅದಕ್ಕೆ ಸೂಜಿ ಸೂಜಿ ದಾರದಲ್ಲಿ ಪೋಣಿಸ್ಕೊಳ್ತಾ ಇದ್ದೀನಿ. ಹಾಗೂ ಹಿಂಗೂ ಹೂವು ಕಟ್ಟೋಷ್ಟರಲ್ಲಿ ಒಂಬತ್ತು ಗಂಟೆ ಆಯಿತು. ಊಟ ಮಾಡಿ ಮಲ್ಕೊಂಡ್ರೆ ಸಾಕಾಗಿತ್ತು. ಆದರೆ ಏನು ಮಾಡೋದು, ನಾಳೆಗೆಲ್ಲ ಸ್ವಲ್ಪ ಪ್ರಿಪ್ರೇಷನ್ ಇದ್ದೇ ಇರುತ್ತಲ್ವ, ಅದನ್ನೆಲ್ಲ ರೆಡಿ ಮಾಡಿಕೊಂಡೆ. ಹೂವು ಮಾತ್ರ ತುಂಬ ತುಂಬ ಚೆನ್ನಾಗಿ ಬಂದಿತ್ತು. ಮನೆಯೆಲ್ಲ ಮಲ್ಲಿಗೆ ಸ್ಮೆಲ್ಲೇನೆ, ಒಂಥರ ಚೆನ್ನಾಗಿರುತ್ತೆ ಹಬ್ಬದ ವಾತಾವರಣನೇ. ಹಿಂದಿನ ದಿನವೇ ನಾವೇನೋ ದೊಡ್ಡ ಹಬ್ಬ ಮಾಡ್ತಾಯಿದ್ದೀವಿ ನಾಳೆಗೆ ಅನ್ನೋ ಥರ ರೆಡಿ ಮಾಡ್ಕೊಳ್ತಾ ಇದ್ದೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಮತ್ತೆ ಇನ್ನೊಂದು ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.